ಈ ಪತ್ರಿಕಾಗೋಷ್ಠಿಯನ್ನು ಕರೆದಿರೋ ಉದ್ದೇಶ, ನಮ್ಮ ಪಕ್ಷದ ಹಿರಿಯರು ಬಸವನಗೌಡ ಪಾಟೀಲ್ ಯತ್ನಾಳ್ರು ಪದೇ ಪದೇ ನಮ್ಮ ಅಧ್ಯಕ್ಷರ ಬಗ್ಗೆ ಪ್ರಸ್ತಾಪ ಮಾಡ್ತಾರೆ. ಅಧ್ಯಕ್ಷ ವಿಜೇಂದ್ರ ಅವರ ಬಗ್ಗೆ, ಪಕ್ಷದ ಅಧ್ಯಕ್ಷರು ಅನಗತ್ಯವಾಗಿ ಒಂದಿಷ್ಟು ಚರ್ಚೆಗಳನ್ನ ಮಾಡ್ತಾರೆ. ಅವರಿಗೆ ಅನುಭವ ಇಲ್ಲ ಅಥವಾ ಇನ್ನೇನೋ ಅವರ ಚಿಕ್ಕವರು ವಯಸ್ಸಿನಲ್ಲೋ ಅಥವಾ ಇನ್ಯಾವುದ್ರಲ್ಲಿ ಅಂತ ಹೇಳಲ್ಲ, ಸರಿಯಾಗಿ ಕಂಡು ಕಂಡಂಗೆ ಅಲ್ಲಲ್ಲೇ ಮಾತಾಡ್ತಾರೆ. ಮತ್ತೆ ಯಡಿಯೂರಪ್ಪ ಮಗ ಅನ್ನೋ ಕಾರಣಕ್ಕೆ ನಾವು ಒಪ್ಪಲ್ಲ ಅನ್ನೋ ಮಾತನ್ನು ಹೇಳ್ತಾರೆ. ಅವರಲ್ಲೇ ಒಂದಿಷ್ಟು ಗೊಂದಲಗಳಿದಾವೆ. ಇದಕ್ಕೆ ಅವರು ನಮ್ಮ ವಿಜೇಂದ್ರ ಅವ್ರನ್ನ ಅಧ್ಯಕ್ಷರು ಮಾಡುವಂತ ಸಂದರ್ಭದಲ್ಲಿ ನಮ್ಮ ಪಕ್ಷದ ಅಧ್ಯಕ್ಷರು ರಾಷ್ಟ್ರೀಯ ಅಧ್ಯಕ್ಷರು JP Nadda ಅವರು, ಅಮಿತ್ ಶಾ ಅವರು ಕೇಂದ್ರ ಗೃಹ ಸಚಿವರು ಮತ್ತು ಮೋದಿಯವರ ಸಲಹೆಯನ್ನು ಪಡೆದು ನೇಮಕ ಮಾಡಿದ್ದಾರೆ. ನೇಮಕ ಮಾಡುವಾಗ ಭಾರತೀಯ ಜನತಾ ಪಕ್ಷದ ರಾಜ್ಯದ ಹಿರಿಯ ಮುಖಂಡರುಗಳನ್ನ, ಕಾರ್ಯಕರ್ತರನ್ನ ಅವರದೇ ಆದ ರೀತಿಯಲ್ಲಿ ಸರ್ವೆ ಮತ್ತೊಂದು ಮುಗಿದೊಂದು ಮಾಡಿಸಿ ಅಭಿಪ್ರಾಯವನ್ನು ಪಡೆದು ಇದರಲ್ಲಿ ಗುಟ್ಟೇನು ಸ್ವಲ್ಪ ಮಟ್ಟಿಗೆ ಪರಿವಾರದ ಸಲಹೆಯನ್ನು ಕೇಳಿರ್ತಾರೆ. ಇವನ್ನೆಲ್ಲ ಸಲಹೆ ಪಡೆದು ನೇಮಕ ಮಾಡಿದ್ದಾರೆ. ಈ ಹೈಕಮಾಂಡ್ನಿಂದ ನೇಮಕ ಮಾಡಲ್ಪಟ್ಟಂತ ಅಧ್ಯಕ್ಷರನ್ನ ಪ್ರಶ್ನೆ ಮಾಡೋದು ಅಂತ ಹೇಳಿದ್ರೆ ಹೈಕಮಾಂಡನ್ನೇ ಪ್ರಶ್ನೆ ಮಾಡಿದ ಹಾಗೆ. ಪ್ರಶ್ನೆ ಮಾಡಬಾರ್ದು. ಏನಾದರೂ ಭಿನ್ನಾಭಿಪ್ರಾಯಗಳಿದ್ರೆ ಹೋಗಿ ಡೆಲ್ಲಿಗೆ ಹೋಗಿ ಹೈಕಮಾಂಡ್ನವ್ರನ್ನ ಭೇಟಿ ಮಾಡಿ ತಮ್ಮ ಸಲಹೆ ಸೂಚನೆಗಳು ಏನಿದಾವೆ, ತಮ್ಮ ಸಮಸ್ಯೆ ಏನಿದೆ ಅದನ್ನು ಚರ್ಚೆ ಮಾಡಬೇಕು ಅಂತ ನಾನು ವಿನಂತಿ ಮಾಡ್ತೇನೆ ಮತ್ತು ಆಗ್ರಹ ಮಾಡ್ತೇನೆ. ಹೀಗೆ ರಸ್ತೆಯಲ್ಲಿ ಹೋದಲ್ಲಿ ಬಂದಲ್ಲಿ ಯಾವ್ಯಾವುದೋ ಸಭೆಗೆ ಹೋದಲ್ಲಿ ಮಾತಾಡೋದು, ಮತ್ತು ಅವರು ನಮ್ಮ ಪಕ್ಷದ ಮುಖಂಡರು, ನಮ್ಮ ಪಕ್ಷ ಬಿಟ್ಟು ಹೋಗಿದ್ದಾರೆ ಈಶ್ವರಪ್ಪನವರು, ಅಥವಾ ಹೈಕಮಾಂಡ್ನವರು ಅವ್ರನ್ನ ಅವ್ರದ್ದೇ ಆದ ಈಶ್ವರಪ್ಪನವ್ರ ಕಾರಣಕ್ಕಾಗಿ ಅವ್ರನ್ನ ಸಸ್ಪೆಂಡ್ ಮಾಡಿದ್ದೀವಿ, ಉಚ್ಚಾಟನೆ ಮಾಡಿದ್ದೀವಿ. ಅವ್ರ ಜೊತೆ ಸೇರ್ಕೊಂಡು ಅವ್ರನ್ನ ಮುಖ್ಯಮಂತ್ರಿ ಮಾಡ್ತೀವಿ ಅಂತ bjp ಇದ್ಕೊಂಡು ಹೇಳ್ತಾರೆ. ಇದು ಎಷ್ಟರ ಮಟ್ಟಿಗೆ ಸರಿ? ಇದು ನಮ್ಮ ಅಧ್ಯಕ್ಷರಿಗೆ ಕಿರಿಕಿರಿ ಆಗಲಿ ಅಂತ ಹೇಳ್ತಾರೆ, ಪರಿಣಾಮ ಏನಲ್ಲ. ಅದರಿಂದ ನಮ್ಮ ಅಧ್ಯಕ್ಷರಿಗೆ ಒಂಥರ ಮಾನಸಿಕ ಕಿರಿಕಿರಿ ಮಾಡುವಂತ ಉದ್ದೇಶ ಇಟ್ಕೊಂಡಿದ್ದಾರೆ. ಮತ್ತೆ ಏನೋ ನಾವೆಲ್ಲ ಸೀನಿಯರು, ಅವ್ರು ಜೂನಿಯರು, ಅವ್ರನ್ನ ಹೇಗೆ ಒಪ್ಕೊಳ್ಳೋದು ಅಂತ ನೋಡಿ. ಈ ನಮ್ಮ ಭಾರತೀಯ ಜನತಾ ಪಕ್ಷದ ನಾವು ಸ್ವಲ್ಪ ಮಟ್ಟಿಗೆ ತಿಳ್ಕೊಂಡಿತ್ತು, ನಾವೆಲ್ಲ ವಿದ್ಯಾರ್ಥಿಗಳಾಗ. AK ಸುಬ್ಬಯ್ಯನವರು ಅಧ್ಯಕ್ಷರಾಗಿದ್ದರು, ಕೇವಲ 42-44 ವರ್ಷ ಆಗ ಅವರಿಗೆ. ಸ್ವತಃ ಯಡಿಯೂರಪ್ಪನವರು ಅಧ್ಯಕ್ಷರಾದಾಗ 48 ವರ್ಷ ಅವರಿಗೆ, 48, 49. ಈಗ ವಿಜೇಂದ್ರ ಅವರಿಗೆ 49, 50 ವರ್ಷ. ಇದು ಕಿರಿಯರು ಹೇಗಾಗ್ತಾರೆ? ಹಿಂದೆಲ್ಲ ಇದೆ. ಮತ್ತೆ ಸ್ವತಃ ಯತ್ನಾಳ್ರು ಮಂತ್ರಿ ಆಗಿದ್ರು ಕೇಂದ್ರದಲ್ಲಿ, ಎಷ್ಟು ವರ್ಷ ಆಗ ಅವರಿಗೆ? ಅವಾಗ ಸೀನಿಯರ್ಸ್ ಇರ್ಲಿಲ್ವಾ? ಒಂದ್ಸರಿ ನಾವೇನು ಅಂತ ನಮ್ಮ ಬಗ್ಗೆ ಯೋಚನೆನೇ ಮಾಡಲ್ಲ.
ಮಾತಾಡಲ್ಲ. 40 ವರ್ಷ ಆಗ 40ರ ಆಸುಪಾಸಿನಾಗಿದ್ದರು. ನಾವು ಕೂಡ ಹೆಮ್ಮೆ ಪಟ್ಟಿವಿ, ಒಬ್ಬ ಹೊಸ ಯುವಕ ತಯಾರಾಗ್ತಾನೆ ಆಗ್ತಾರೆ ಅಂತ. ನಾವಿನ್ನೂ bjpಗೆ ಆಗ ಬಂದಿರಲಿಲ್ಲ, ಆದರೂ ಒಬ್ಬ ಒಳ್ಳೆ ಒಂದು ನಾಯಕತ್ವ ಬರ್ಬೋದು ಅಂತ ಹಾಗೆ ನಿರೀಕ್ಷೆ ಮಾಡಿದ್ವಿ. ಈಗಲೂ ಯತ್ನಾಳ್ರು ಯಾಕೆ ಹಾಗೆ ನಿರೀಕ್ಷೆ ಮಾಡಬಾರ್ದು? ವಿಜೇಂದ್ರ ಒಬ್ಬ ಯುವ ಮುಖಂಡ ಬೆಳೀತಾ ಇದ್ದಾರೆ ಅಂತ ಯಾಕೆ ಆ ಥರ ತಿಳ್ಕೋಬಾರ್ದು, ತಿಳ್ಕೋಬೇಕು ಅಂತ ವಿನಂತಿ ಮಾಡ್ತೇವೆ. ಇಲ್ದಿದ್ರೆ ನಾವು ಅವ್ರ ವಿರುದ್ಧ ಹೈಕಮಾಂಡಿಗೆ ದೂರ ಈಗಾಗಲೇ ಗಮನಿಸ್ತಾ ಇದೆ ಹೈಕಮಾಂಡ್. ನಾವು ಅಧಿಕೃತ ನಾವು ಹೋಗಿ ಭೇಟಿ ಮಾಡಿ ಈ ತರ ಆಗೋದು ಸರಿಯಲ್ಲ. ವಿಜೇಂದ್ರ ಒಬ್ಬರೇ ಅತ್ಯಂತ ಕಿರಿಯ ವಯಸ್ಸಿನಲ್ಲಿ ಅಧ್ಯಕ್ಷರಾದವರು ಅಲ್ಲ, ಸ್ವತಃ ನಮ್ಮ ಕಟೀಲ್ ಅವರು ಕೂಡ ಒಂದು 52, 53ರಲ್ಲಿ ಅಧ್ಯಕ್ಷ, 52, 53 ವರ್ಷಕ್ಕೆ ಅಧ್ಯಕ್ಷರಾಗಿದ್ರು, ನೋಡಿದೀವಿ ನಾವು.